ಆಕಾಶವಾಣಿ ಮೈಸೂರು. Kaadambari Vihaara. ಅ ನ ಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದು ಪ್ರಸ್ತುತಪಡಿಸುತ್ತಾರೆ ಉಮೇಶ್ ಎಸ್ ಎಸ್. ಕೇಳಿ ಅ ನ ಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದಿನ ಹನ್ನೆರಡನೇ ಕಂತು.
ಮಾಣಿ ಎಲ್ಲವನ್ನೂ ಚಿಂತಿಸುತ್ತಾ ಚೌರಂಗಿ ಚೌಕಕ್ಕೆ ದಾರಿಯನ್ನು ತಿಳಿದುಕೊಂಡು ಹೊರಟ. ಮಾಣಿ ತೋರುತ್ತಿದ್ದ ಉಪೇಕ್ಷೆಗೆ ಅವನೀಶನ ರಕ್ತ ಕುದಿಯತೊಡಗಿತ್ತು. ಸ್ವಲ್ಪ ಹೊತ್ತು ಕಳೆಯಲು ದೂರದಲ್ಲಿ ಮಾಣಿ ಬರುತ್ತಿರುವುದನ್ನು ಕಂಡು ಇಬ್ಬರು ಗಂಗೂಲಿಯವರ ಮನೆಯ ಕಡೆ ನಡೆದರು. ಅಲ್ಲಿ ಒಬ್ಬ ಆಳು, ಶ್ರೀಸಾಮಾನ್ಯರು ದಕ್ಷಿಣ ಭಾರತ ಪ್ರವಾಸಕ್ಕೆ ಹೋಗಿದ್ದಾರೆ. ಮಾಣಿಯ ಉತ್ಸಾಹ ಉಡುಗಿ ಹೋಯಿತು. ಮಾಣಿ ನಗರದ ಸೂಕ್ಷ್ಮ ಪರಿಚಯಕ್ಕೆ ಹೊರಟ. ಅವನೀಶ ಎದುರಿಗೆ ಹೋಗುತ್ತಿದ್ದ ಟ್ರಾಮ್ ಗಾಡಿಯನ್ನು ಮಾಣಿಯೊಂದಿಗೆ ಹತ್ತಿದ. ತಾನು ಎಲ್ಲಿಗೆ ಬಂದಿರುವೆನೆಂಬುದರ ಅರಿವೇ ಮಾಣಿಗಿಲ್ಲ. ಮಾತನಾಡದೆ ಅವನೀಶನನ್ನು ಅನುಸರಿಸುತ್ತಾ ನಡೆದ. ಮುಂದೆ ಮುಂದೆ ಹೋಗುತ್ತಾ ಮಾಣಿ ಎದೆ ಗಟ್ಟಿಯಾಗಿ ಬಡಿದುಕೊಳ್ಳಲಾರಂಭಿಸಿತು. ಅವನೀಶ ಒಂದು ಬಾಗಿಲ ಬಳಿ ಬಂದು ನಿಂತು ಅದನ್ನು ತಟ್ಟಿದ. ಎಲ್ಲಿಂದಲೋ ಕೋಮಲವಾದ ಎಳೆಯ ಶಾರೀರದ ಸುಮಧುರ ಆಲಾಪನೆ ಕೇಳಿಬರುತ್ತಿತ್ತು. ಒಂದೆರಡು ನಿಮಿಷಗಳಾದ ನಂತರ ದೊಡ್ಡ ದೊಗಲೆಯ ಶರಾಯಿ ಧರಿಸಿದ್ದ ಒಬ್ಬ ಸ್ಥೂಲ ಮನುಷ್ಯ ಸ್ವಾಗತ ಬಯಸಿ ಒಳಗೆ ಕರೆದೊಯ್ದು ಕುಳ್ಳಿರಿಸಿದ. ವಿಶಾಲವಾದ ಸಭಾಮಂದಿರ, ನೆಲ ಮುಚ್ಚುವಂತೆ ಹಾಸಿದ ದೊಡ್ಡದಾದ ಜಮಖಾನದ ಮೇಲೆ ಅಲ್ಲಿ ಇಲ್ಲಿ ಒಂದೊಂದು ರತ್ನಗಂಬಳಿ, ಗೋಡೆಗಳನ್ನು ಅಪ್ಪಿರುವಂತೆ ಮೆತ್ತನೆಯ ಒರಗು ದಿಂಬುಗಳು, ಅಲ್ಲಲ್ಲಿ ಒಂದೊಂದು ಗುಡುಗುಡಿ, ಮಧ್ಯೆ ಮಧ್ಯೆ ಒಂದೊಂದು ಪಾನ್ ಸುಪಾರಿಯ ಪೆಟ್ಟಿಗೆ, ಗೋಡೆಗಳ ಮೇಲೆ ಅಗ್ಗದ ಚಿತ್ರದ ಅಂಗಡಿಗಳಲ್ಲಿ ದೊರೆಯುವ ಅರೆಬೆತ್ತಲೆಯ ಬೊಂಬೆಗಳು. ಅವನೀಶ ಮಾಣಿ ಪ್ರವೇಶಿಸಿದಾಗ ಪ್ರೇಮದಾಸಿಯ ಗಾನ ಒಳ್ಳೆಯ ಹುರುಪಿನಿಂದ ಸಾಗಿತ್ತು. ಬಾಗಿಲೆದುರಾಗಿ ಸರಿಯಾಗಿ ಗಾಯಕಳು, ಅವಳ ಅಕ್ಕಪಕ್ಕದಲ್ಲಿ ಹದಿನೆಂಟರಿಂದ ಇಪ್ಪತ್ತಕ್ಕೆ ಮೀರದ ಇಬ್ಬರು ಸುಂದರಿಯರು ಘನವಾದ ಎರಡು ತಂಬೂರಿಗಳನ್ನು ಮೀಟುತ್ತಾ ಕುಳಿತಿದ್ದರು. ಅವರ ಹಿಂದೆ ಇಸ್ರಾಜ್, ಸಾರಂಗಿ, ತಬಲಗಳನ್ನು ಬಾಜಿಸುತ್ತಾ ಮೂವರು ಮಂಡಿಸಿದ್ದರು. ಸಭೆ ಕಿಕ್ಕಿರಿಯದಿದ್ದರೂ ಇದ್ದ ನಾಲ್ವರು ಜನರೇ ಪ್ರೇಮದಾಸೆಯ ಪಹಡಿ ರಾಗಾಲಾಪನೆಗೆ ತಲೆದೂಗುತ್ತಾ ಕುಳಿತಿದ್ದರು. ಇಪ್ಪತ್ತೆರಡು ಇಪ್ಪತ್ತ ನಾಲ್ಕಕ್ಕೆ ಮೀರದ ವಯಸ್ಸು, ಕಪ್ಪು ಹಚ್ಚಿದ ಆಳವಾದ ವಿಶಾಲವಾದ ಕಣ್ಣುಗಳು, ತುಂಬಿದ ಕೆನ್ನೆಗಳಿಗೆ ಒಪ್ಪುತ್ತಿದ್ದ ನಸು ನೀಳವಾದ ನಾಸಿಕ, ಕೋರೆ ಬೈತಲಿಗೆ ಸರಿಯಾಗಿ ತಿದ್ದಿದ್ದ ಮುಂಗುರುಳು, ಕೇಸರಿ ಬಣ್ಣದ ಸೀರೆ ಕುಪ್ಪಸ ಧರಿಸಿ ಆಗಾಗ್ಗೆ ನಯವಾಗಿ ಸಮವನ್ನು ಸೂಚಿಸುತ್ತಿದ್ದ ಹಾವಭಾವಗಳಿಗೆ ಗಾನಲೋಲುಪರು ಬೆರಗಾಗಿ ಕುಳಿತಿದ್ದರು.
ಅವನೀಶನನ್ನು ಮುಗುಳು ನಗೆಯಿಂದಲೇ ನಮಸ್ಕರಿಸಿ ಪ್ರೇಮದಾಸಿ ತನ್ನ ಬಲಭಾಗದಲ್ಲಿದ್ದ ರತ್ನಗಂಬಳಿಯ ಮೇಲೆ ಕುಳ್ಳಿರೆಂದು ಸೂಚಿಸಿದಳು. ಮಾಣಿ ತನ್ನ ಮುಂದಿದ್ದ ದೃಶ್ಯವನ್ನು ನೋಡಿ ಚಕಿತನಾದ. ಮಾತನಾಡಲು ಬಾರದು, ಅದು ಸಮಯವೂ ಅಲ್ಲ. ತುಂಟ ಮಗು ಅಪ್ಪನಿಗೆ ಹೆದರಿ ಅಮ್ಮನನ್ನು ಆಶ್ರಯಿಸಿ ಕುಳಿತುಕೊಳ್ಳುವಂತೆ ಅವನೀಶನ ಸಮೀಪದಲ್ಲಿ ಕುಳಿತ. ಅವನೀಶನೊಮ್ಮೆ ಮಾಣಿಯ ಕಡೆ ತಿರುಗಿ ನೋಡಿ ಅವನ ಅಂತಃಸ್ಥಾಪವನ್ನು ಗ್ರಹಿಸಿ ಅರ್ಥಗರ್ಭಿತವಾಗಿ ನಕ್ಕು ಸಂಗೀತವನ್ನು ಕೇಳುತ್ತಾ ಕುಳಿತ. ಪಹಡಿ ಮುಗಿಯಿತು. ಗಾನ ಕೇಳುತ್ತಿದ್ದ ಒಬ್ಬ ರಸಿಕ ಹತ್ತು ರೂಪಾಯಿನ ಒಂದು ನೋಟನ್ನೆಸೆದು, ಒಂದು ಬಿಲಾವಲ್ ಅಪ್ಪಣೆ ಆಗಲಿ ಎಂದು ಹೇಳಿದ. ಗಾಯಕಳು ನಗುತ್ತಾ ಅವನನ್ನು ಉದ್ದೇಶಿಸಿ, ಮಹಾರಾಜ್, ಇದು ಬಿಲಾವಲ್ ರಾಗವನ್ನು ಹಾಡುವ ವೇಳೆಯಲ್ಲ. ಸಮಯಕ್ಕೊಪ್ಪುವ ಯಾವ ರಾಗವನ್ನು ಸೂಚಿಸಿದರೂ ಹಾಡುವೆ ಎಂದು ತನ್ನ ಕಟಾಕ್ಷ ವೀಕ್ಷಣವನ್ನು ಅವನೀಶನ ಕಡೆ ಬೀರಿದಳು. ಅವನೀಶನು ನಗುತ್ತಾ, ಹಾಗಾದರೆ ಬಾಗೇಶ್ರೀ ಆಗಲಿ ಎಂದ. ಬಾಗೇಶ್ರೀ ರಾಗ ಆರಂಭವಾಯಿತು. ಮಾಣಿಯ ಮನಸ್ಸಿನಲ್ಲಿ ಬಗೆ ಬಗೆಯ ಭಾವ ತರಂಗಗಳು ನಾಟ್ಯವಾಡಲಾರಂಭಿಸಿದುವು. ಮೊದಲೇ ಮಧುರವಾದ ರಾಗಕ್ಕೆ ಮಧುರವಾದ ಕಂಠದ ಇಂಬು ದೊರೆತು ಅದು ಅಪೂರ್ವ ವೈಖರಿಯಿಂದ ರಂಜಿಸಲಾರಂಭಿಸಿತು. ಪ್ರೇಮದ ಕೋಮಲ ಅಂತರಂಗ ಅವನೆದುರಿಗೆ ತೆರೆದಂತಾಯಿತು. ಈ ನಿವೇದನ ತನಗಾಗಿ ಇರಬಹುದೇ? ಮಾತಿನಿಂದ ಹೇಳಲಾಗದುದನ್ನು ಪ್ರೇಮದಾಸಿ ಬಾಗೇಶ್ರೀಯಿಂದ ಸೂಚಿಸುತ್ತಿರಬಹುದೇ ಎಂದು ಯೋಚಿಸಿದ. ಮರುಕ್ಷಣವೇ ಎದುರಿಗೆ ತನ್ನಂತೆಯೇ ಗಾನವನ್ನು ಕೇಳುತ್ತಾ ತಲೆತೂಗುತ್ತಿದ್ದವನ ಕಡೆ ಗಮನ ಜಾರಿತು. ಅವರು ನನ್ನ ಹಾಗೆಯೇ ಕನಸು ಕಾಣ್ತಾ ಇರಬಹುದೇನೋ ಎಂದು ಸುಮ್ಮನಾದ. ಬಾಗೇಶ್ರೀಯಿಂದ ಅಸಾವೇರಿಯ ಕಡೆಗೆ ಪ್ರೇಮದಾಸಿಯ ಗಾನ ತೇಲಿತು. ಆ ರಾಗದಲ್ಲಿ ಮೂಡಿದ್ದ ದೈನ್ಯ ಮಾಣಿಯ ಕರುಳನ್ನು ಚುಚ್ಚಿತು. ಇಲ್ಲ, ನಾನು ಭಾವಿಸಿದ್ದು ತಪ್ಪು. ಇಷ್ಟು ಜನ ಎಷ್ಟು ಬಗೆಯಾಗಿ ಭಾವಿಸಿದರೂ ಪ್ರೇಮದಾಸಿ ನನಗಾಗಿಯೇ ಇವುಗಳನ್ನೆಲ್ಲ ಹಾಡುತ್ತಿರುವುದು. ಈ ಅಸಾವೇರಿಯ ಕಳಕಳಿಯ ಹೃದಯ ನಿವೇದನೆ ನನಗಾಗಿಯೇ ಎಂದು ತಳಮಳಗೊಂಡ. ಮಾಣಿಯ ಜೀವನ ಅಂದು ಒಂದು ವಿಶೇಷವಾದ ಅನುಭವಕ್ಕೆ ಒಳಗಾಯಿತು. ತನ್ನಲ್ಲಿ ಸುಪ್ತವಾಗಿದ್ದ ಯಾವುದೋ ಚೇತನ ನಿದ್ರೆಯಿಂದೆದ್ದು ಸಿಂಹದಂತೆ ಎದ್ದುದನ್ನು ಕಂಡ. ಜೀವನವನ್ನು ಚಿತ್ರಕಲೆಯ ಮೂಲಕ ಕಂಡಿದ್ದ ಅವನಿಗೆ ಚಿತ್ರಕಲೆಯನ್ನು ಜೀವನದ ಮೂಲಕ ಕಾಣಬೇಕೆಂಬ ಆಶೆ ಆಗಲೇ ಉದಿಸಿತು. ಜ್ವರ ಸಂತಪ್ತನಂತೆ ಉದ್ವಿಗ್ನನಾದ. ಮುಖವೆಲ್ಲ ಬೆವರಲಾರಂಭವಾಯಿತು. ತನ್ನ ಮನಸ್ಸಿನ ವಿಕ್ಷೋಭೆಯನ್ನು ಯಾರಿಗೂ ತೋರಗೊಡದಂತೆ ಯತ್ನಿಸುತ್ತಾ ಕುಳಿತ.
ಅವನೀಶನ ಒಂದು ಕಣ್ಣು ತನ್ನ ಮೇಲೆಯೇ ಇದ್ದುದು ಮಾಣಿಗೆ ಗೊತ್ತಿಲ್ಲ. ಮಾಣಿಯ ಅಂತರಂಗದಲ್ಲಿ ನಡೆಯುತ್ತಿದ್ದ ಕದನ ಬಹುಸೂಕ್ಷ್ಮವಾಗಿ ಅವನೀಶನ ಮುಂದೆ ಚಿತ್ರಿತವಾಗುತ್ತಿತ್ತು. ಸರಳ ಹೃದಯದ ತನ್ನ ಮಿತ್ರ ಹೇಗೆ ಜೀವನವನ್ನು ಕಂಡು ಅದರ ಮಹಾಸಮಸ್ಯೆಯನ್ನು ಎದುರಿಸಲಾರದೆ ತತ್ತರಿಸುತ್ತಿದ್ದಾನೆಂಬುದನ್ನು ನೋಡುತ್ತಾ ಅವನೀಶ ಚಿಂತಾಪರವಶನಾದ. ಪ್ರೇಮದಾಸಿ ಹಿಂದೂಸ್ತಾನಿ ಭೈರವಿಗೆ ಬಂದಳು. ಭೈರವಿಯ ಗಂಭೀರ ಝೇಂಕೃತಿ ಶ್ರೋತೃಗಳನ್ನು ಮುಗ್ಧರನ್ನಾಗಿ ಮಾಡಿತು. ಒಬ್ಬೊಬ್ಬರಾಗಿ ತಮ್ಮ ಟೋಪಿ ರುಮಾಲು ಧರಿಸಿ ಸರಿಪಡಿಸಿಕೊಳ್ಳುತ್ತಾ ಕುಳಿತರು. ರಾಗ ಮುಗಿಯಿತು. ಶ್ರೋತೃಗಳು ಒಬ್ಬೊಬ್ಬರಾಗಿ ನಮಸ್ಕರಿಸಿ ತಮ್ಮ ಕಾಣಿಕೆಯನ್ನು ಅರ್ಪಿಸಿ ಹೊರಟರು. ಅವನಿಶ ಮಾತ್ರ ಏಳುವ ಯಾವ ಚಿಹ್ನೆಯೂ ಕಂಡುಬರಲಿಲ್ಲ. ಮಾಣಿ ಎಲ್ಲರಂತೆ ಟೋಪಿ ಧರಿಸಿದ್ದ. ಅವನೀಶನ ಆಲಸ್ಯ ಕಂಡು, ಇನ್ನಾದರೂ ಹೋಗೋಣ್ವೆ ಅವನಿ? ಎಲ್ಲಿಗೆ? ನೀನು ನಿಮ್ಮ ಮನೆಗೆ, ನಾನು ಮೈಸೂರು ಗೆಳೆಯರಲ್ಲಿಗೆ. ಸರಿ, ಈಗ ಗಂಟೆ ಎಷ್ಟು ಗೊತ್ತೋ? ಹನ್ನೊಂದೋ ಹನ್ನೆರಡೋ ಇರಬಹುದು. ಒಂದರ ಸಮಯ. ಭವಾನೀಪುರಕ್ಕೆ ಇಲ್ಲಿಂದ ಆರೇಳು ಮೈಲಿಗಳ ಮೇಲಾಗುತ್ತದೆ. ನೀನು ಹೇಗೆ ಹೋಗುವೆ? ಹಾಗಾದರೆ ಏನು ಮಾಡಲಿ? ಇಲ್ಲೇ ಮಲಗು, ಬೆಳಿಗ್ಗೆ ಎದ್ದು ಹೋದರಾಯ್ತು. ಮಾರುತ್ತರ ಕೊಡಲಾರದೆ ಮೂಕನಂತೆ ಕುಳಿತ. ಪ್ರೇಮದಾಸಿ ತನ್ನ ಮುಂದೆ ಬಿದ್ದಿದ್ದ ಹಣದ ರಾಶಿಯನ್ನು ಸಂಗ್ರಹಿಸಿಕೊಂಡು, ಈಗಲೇ ಬರುವೆ ಎಂದು ವಿನಯದಿಂದ ಹೇಳಿ ತನ್ನ ತಂಗಿಯರೊಂದಿಗೆ ಒಳಗೆ ಹೋದಳು. ವಾದ್ಯಗಾರರು ಎದ್ದು ಹೋದರು. ಇದೇ ಸಮಯ ಕಾಯುತ್ತಿದ್ದ ಮಾಣಿ, ಇವ್ರು ಯಾರು ಅವನಿ? ಗೊತ್ತಾಗ್ಲಿಲ್ವೇ ಮಂಕು, ನನ್ನ ನಲ್ಲೆಯರು. ಅಂದರೆ ಅಂದರೆ ಎಂದು ಎಡಗಣ್ಣನ್ನು ಅರ್ಥಗರ್ಭಿತವಾಗಿ ಮಿಟುಕಿಸಿದ. ಮಾಣಿಯ ಯೋಚನೆಯನ್ನು ಕಂಡು ಅವನೀಶನೇ, ಏನು ಹೇಳ್ತಿ ಮಾಣಿ? ಜೀವನವನ್ನು ನೋಡಬಯಸುವೆಯೋ? ನನಗೆ ಪ್ರೇಮ, ನಿನಗೆ? ಈಗಲೇ ಹೇಳು. ನೀನು ಎಲ್ಲವನ್ನೂ ಮೊದಲೇ ಸಂಚು ಮಾಡಿರುವ ಹಾಗಿದೆ ತುಂಟ. ಮುಂದೇನೋ ಹೇಳಬೇಕೆನ್ನುವಷ್ಟರಲ್ಲಿ ಸೇವಕ ಒಂದು ತಟ್ಟೆಯಲ್ಲಿ ಹಣ್ಣುಗಳನ್ನು, ಇನ್ನೊಂದರಲ್ಲಿ ಟೀ ಸೆಟ್ಟನ್ನು ತಯಾರಿಸಿ ಮುಂದಿಟ್ಟ. ಅವನೀಶ ಗಂಭೀರವಾಗಿ ಕಿಸೆಯಿಂದ ಎಂಟಾಣೆಯ ನಾಣ್ಯ ಒಂದನ್ನು ತೆಗೆದು ಅವನ ಮುಂದೆಸೆದು, ಬೇಗ ಬರಬೇಕು ಅಂತ ಬಾಯಿ ಸಾಹೇಬ ಅವರಿಗೆ ಹೇಳು ಎಂದು ಆಜ್ಞಾಪಿಸಲು ಸೇವಕ ಸಲಾಮು ಹಾಕುತ್ತಾ ಹಿಂದೆರಳಿದ. ಸ್ವಲ್ಪ ಹೊತ್ತು ಹಣ್ಣಿನ ಸೇವನೆಯಲ್ಲಿ ಕಾಲ ಕಳೆಯಿತು. ಅವನೀಶ ಮತ್ತೆ ಕೆಣಕುವ ರೀತಿಯಲ್ಲಿ ನಗುತ್ತಾ, ಏನ್ ಮಾಣಿ, ನಿನ್ನ ಪಾತಿವ್ರತ್ಯಕ್ಕೆ ಭಂಗ ಬರುವುದೆಂದು ಚಿಂತಿಸುವೆಯೋ?
ಗಂಡಸರಿಗೆ ಪಾತಿವ್ರತ್ಯ ಎಂಥದ್ದು? ಹುಚ್ಚನಂತೆ ಮಾತಾಡುವೆಯಲ್ಲ. ಪಾತಿವ್ರತ್ಯ ಎಂದರೆ ಬ್ರಹ್ಮಚರ್ಯಕ್ಕೆ ದೀರ್ಘದಂಡ ನಮಸ್ಕಾರ ಅಂತ. ಅದಕ್ಕಾಗಿ ಯೋಚನೆ ಏನು? ಅದಕ್ಕಲ್ಲ ಯೋಚನೆ, ಏನು ಅನುಭವವಿಲ್ಲವಲ್ಲ ಎಂದು ಯೋಚನೆ. ಹಾಗಾದರೆ ಧೈರ್ಯ ಮಾಡ್ಕೋ, ಆ ಅನುಭವಕ್ಕೆ ಇದೇ ಯೂನಿವರ್ಸಿಟಿ, ನಿನಗೆ ಇವರು ಬೇಕಾದ ತಯಾರಿ ಕೊಡ್ತಾರೆ ಎಂದು ಹೇಳುತ್ತಿರುವಂತೆ ಪ್ರೇಮದಾಸಿ ತನ್ನ ಒಬ್ಬ ತಂಗಿಯೊಂದಿಗೆ ಬಂದು ಕುಳಿತಳು. ಪರಸ್ಪರ ಪರಿಚಯವಾಯಿತು. ಎಲ್ಲರೂ ಟೀ ಸೇವನೆಗಾರಂಭಿಸಿದರು. ಪ್ರೇಮದಾಸಿ ಮಾತಿನ ಮಧ್ಯೆ, ನೀನು ನನ್ನ ಮತ್ತು ನಮ್ಮ ರೂಪಳ ಭಾವಚಿತ್ರವನ್ನು ತೆಗೆದುಕೊಡಬೇಕು ಎಂದಳು. ಹಾಗೆಯೇ ಆಗಲಿ. ಆ ನಿಮ್ಮ ತಂಗಿಯ ಹೆಸರು ರೂಪ ಅಂತೇನು? ರೂಪದಾಸಿ ಎಂದು. ಏತಕ್ಕೆ? ಮನೋಹರವಾದ ಹೆಸರೆಂದು ಮೆಚ್ಚುತ್ತಿದ್ದೆ. ನೀವುಗಳು ದಾಸಿಯರೆಂದು ಏತಕ್ಕೆ ಕರೆದುಕೊಳ್ಳುವಿರಿ? ನಾವು ವೈಷ್ಣವರು, ನಮ್ಮಲ್ಲಿ ಹಾಗೆ ಕರೆದುಕೊಳ್ಳುವುದೇ ಪದ್ಧತಿ ಎಂದು ಅವನೀಶನ ಕಡೆ ತಿರುಗಿದಳು. ಅವನು ಆಕಳಿಸುತ್ತಾ ಮೈಕೈ ಮುರಿಯುತ್ತಾ, ನನಗೆ ನಿದ್ದೆ ಬರ್ತಾ ಇದೆ, ಮಲಗೋಣವೆ ಮಾಣಿ ಎಂದು ಹೇಳುತ್ತಲೇ ಎದ್ದು ಪ್ರೇಮದಾಸಿಯೊಂದಿಗೆ ಒಳಗೆ ತೆರಳಿದ. ಮಾಣಿಗೆ ದಿಕ್ಕೇ ತೋರದಂತಾಯಿತು. ಎದ್ದು ನಿಂತು ತನ್ನೆದುರಿಗೆ ನಸುನಗುತ್ತಾ ಕೈ ನೀಡಿದ ರೂಪಳನ್ನು ಹಿಂಬಾಲಿಸಿದ. ಆಳು ದೀಪಗಳನ್ನು ಆರಿಸಿ ಬಾಗಿಲು ಹಾಕಿ ಹಜಾರದಲ್ಲಿ ಮಲಗಿದ. ದೂರದಲ್ಲೆಲ್ಲೋ ಒಂದು ನಾಯಿ ಅತ್ತಂತೆ ಕೇಳಿಬಂತು. ಆಳು ಎದ್ದು ಹೊರಗೆ ಹೋಗಿ ಅದನ್ನು ಓಡಿಸಿ ಬಂದು ಮಲಗಿದ. ಬೆಳಿಗ್ಗೆ ಮಾಣಿ ಎದ್ದಾಗ ಬೆಳಕು ಹರಿದು ಎಷ್ಟೋ ಹೊತ್ತಾಗಿತ್ತು. ಸುಪ್ಪತ್ತಿಗೆಯ ಮೇಲೆ ಕುಳಿತು ಕಿಟಕಿಯಾಚೆ ಕಿರಿ ಯೌವನದಿಂದ ಮೆರೆಯುತ್ತಿದ್ದ ಅರೆ ಅರಳಿದ ಗುಲಾಬಿಯ ಹೂವೊಂದನ್ನು ನೋಡುತ್ತಾ ಮೈಮರೆತ. ಗಾಳಿಯ ವೇಗಕ್ಕೆ ಅದು ಸುತ್ತ ನಾಲ್ಕು ಕಡೆ ಹಾರಾಡಿದರೂ ತನ್ನ ಕಡೆ ತಿರುಗಿದಾಗ ಏನೋ ಹೇಳಲು ಪ್ರಯತ್ನಿಸುತ್ತಿದ್ದಂತಿತ್ತು. ತನ್ನ ಮನಸ್ಸಿನ ಭಾವನೆಯನ್ನು ತಿಳಿಸಲಾರದೆ ಅದು ಪೇಚಾಡುತ್ತಿದೆಯೋ, ಅದರ ಭಾವನೆಯನ್ನು ತಿಳಿಯಲಾಗದೆ ತಾನು ಪೆಚ್ಚಾಗಿದ್ದೇನೆಯೋ ಎಂದು ಮಾಣಿ ಯೋಚಿಸಲಾರಂಭಿಸಿದ. ಇಂದು ಜಗತ್ತನ್ನೆಲ್ಲ ಅಪಹಾಸ್ಯ ಮಾಡಿಕೊಂಡು ನಗುತ್ತಿರುವ ಚೆಂಗುಲಾಬಿಯ ಗತಿ ನಾಳೆ ಏನಾಗುವುದು? ಆ ಚಿತ್ರ ಮಾಣಿಯ ಮನಸ್ಸಿನ ಮೇಲೆ ಮೂಡಿತು. ಗುಲಾಬಿಯ ಗತಿಯನ್ನು ಯೋಚಿಸುತ್ತಾ ಯೋಚಿಸುತ್ತಾ ಮಾಣಿಯ ಗಮನ ತನ್ನ ಕಡೆಗೇ ತಿರುಗಿತು. ಹಿಂದಿನ ದಿನದ ಸಂಘಟನೆಗಳನ್ನು, ಅದರ ಹಿಂದಿನ ದಿನಗಳ ತನ್ನ ವಿದ್ಯಾರ್ಥಿ ದಶೆಯನ್ನು, ಅದಕ್ಕೂ ಹಿಂದಿನ ದಿನಗಳ ತನ್ನ ದುಃಖಮಯ ಬಾಳನ್ನು ನೆನೆದು ಜೀವನ ರಥವನ್ನು ಮುಂದು ಮುಂದಕ್ಕೆ ಸಾಗಿಸಿಕೊಂಡು ಹೋಗಬೇಕೆಂದು ಮಾಡುತ್ತಿದ್ದ ತನ್ನ ಸಾಹಸವನ್ನು ತಡೆಗಟ್ಟಿ ಹಿಂದು ಹಿಂದಕ್ಕೆ ತಳ್ಳುತ್ತಿದ್ದ ಮಹಾಶಕ್ತಿ ಯಾವುದೆಂದು ಚಿಂತಿಸಿದ. ಬಗೆಹರಿಯದಾಯಿತು. ತನ್ನ ದೌರ್ಬಲ್ಯ ಮೂರ್ತಿ ಮತ್ತಾಗಿ ಎದುರಿಗೆ ಬಂದು ನಿಂತಂತಾಯಿತು. ಕಣ್ಣುಗಳಲ್ಲಿ ದುಃಖ ಬಿಂದುಗಳು.
ಅವನೀಶನ ವಾಣಿ ಕೇಳಿಬಂತು. ಹಿಂದಿನಿಂದ ಅವನೇ ಬಂದು ಮಾಣಿಯ ಬಳಿ ಕುಳಿತು ರಾತ್ರಿಯ ಅನುಭವವೇನಾಯಿತೆಂದು ಕೇಳಿದ. ತನ್ನ ಉಪಕಾರಕ್ಕೆ ಅವನು ನಿರೀಕ್ಷಿಸುತ್ತಿದ್ದುದು ಮಾಣಿಯ ಅನುಭವದ ಹಸಿ ಹಸಿ ಸುದ್ದಿ. ಆತುರನಾಗಿ ಮಾಣಿಯ ಮುಖವನ್ನು ನೋಡಿದ. ಕಳೆಗುಂದಿ ದುಃಖ ತುಂಬಿದ ನೀರಸ ಮುಖ ಮಾಣಿಯದೇ ಹೌದೆಂದು ನಂಬಲು ಪ್ರಯತ್ನಿಸಿದ. ಏನ್ ಮಣಿ, ಬಹಳ ವ್ಯಸನಗೊಂಡಿರುವೆ? ಅನರ್ಥವೇನು? ಏನೂ ಇಲ್ಲ ಅವನಿ, ಅನರ್ಥವೇನು ಬಂತು? ಈಗೆಷ್ಟು ಗಂಟೆ? ಒಂಬತ್ತಾಗಿರಬಹುದು. ಮಧ್ಯಾಹ್ನದ ಗಾಡಿಯಲ್ಲಿ ಶಾಂತಿನಿಕೇತನಕ್ಕೆ ಹಿಂದಿರುಗೊಂಡ್ವೆ. ಏಕೆ, ಕಲ್ಕತ್ತೆ ಬೇಸರವಾಯ್ತೇನು? ಬೇಸರವಲ್ಲ, ಒಂದು ಬಗೆಯ ಮನೆ ಕಾಯಿಲೆ ಬಂದಂತಾಗಿದೆ. ನಂದಾಲಾಲ್ರನ್ನು ನೋಡಬೇಕೆನಿಸಿದೆ. ಅದೆಲ್ಲಿ ಹೋಗುತ್ತದೆ ಮಾಣಿ? ರಜಾ ಮುಗಿದ ಮೇಲೆ ಇದ್ದೇ ಇದೆ. ಇನ್ನೇನು ರಜೆವೂ ಮುಗಿಯುತ್ತಾ ಬಂತಲ್ಲ, ನಾಳೆ ನಾಡಿದ್ದು ಬಿಟ್ಟು ಹೊರಡೋಣ. ಅಲ್ಲಿಯ ತನಕ ಏನು ಮಾಡೋದು? ಏನು ಮಾಡೋದು? ನಿನ್ನೆ ಏನೇನು ಮಾಡಿದ್ವು ಅದನ್ನೇ ಮಾಡೋದು. ನೀನು ಬಂಗಾಳಿ ನಾಟಕಗಳನ್ನು ನೋಡಬೇಕು ಅಂತಿದೆಯಲ್ವೇ? ಇಂದು ಬಹಾದೂರಿಯ ನಾಟಕಕ್ಕೆ ಹೋಗೋಣ. ಪ್ರೇಮನೂ ಬರಬಹುದು. ಮತ್ತೆ ನಿನ್ನ ಚಿತ್ರಗಳ ಮಾರಾಟವನ್ನು ಮರೆತೇ ಬಿಟ್ಟವಲ್ಲ. ಎಲ್ಲಿ ಮಾರಿಸುತ್ತಿ? ನಿನಗೇಕೆ ಆ ತಾಪತ್ರಯ? ಮಧುರಾ ಪತ್ರಿಕೆಯ ಸಂಪಾದಕ ಸುರೇಶ್ ಬಾಬು ನನ್ನ ಗೆಳೆಯ. ಅವನ ತಲೆ ಕಟ್ಟಿದ್ರಾಯ್ತು. ಆದರೆ ಚಿತ್ರಗಳನ್ನು ಭವಾನೀಪುರದಲ್ಲಿ ಬಿಟ್ಟಿರುವೆ ಏನೋ? ಹೌದು. ಹಾಗಾದರೆ ನೀನೊಂದು ಕಾಗದ ಬರೆದುಕೊಡು, ಆಳಿನ ಕೈಯಲ್ಲಿ ತರಿಸುವೆ. ಹಾಗೆಯೇ ನಿನ್ನ ಹಾಸಿಗೆ ಸಾಮಾನುಗಳನ್ನು ಕಳುಹಿಸಿರಿ ಅಂತ ಬರಿ. ಅಂದರೆ ಅದಕ್ಕೇನು, ಹೋಗುವ ಮುನ್ನ ಒಮ್ಮೆ ನೋಡಿ ಹೋದರಾಯಿತು. ಅವನೀಶನ ಇಚ್ಛೆಯಂತೆ ಕಾಗದವನ್ನು ಬರೆದಿತ್ತು ಸೇವಕ ತಂದಿತ್ತ ಚಹಾ ಸವಿಯುತ್ತಾ ಕುಳಿತ.
Kaadambari Vihaara. ಅ ನ ಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದಿನ ಹನ್ನೆರಡನೇ ಕಂತನ್ನು ಕೇಳಿದಿರಿ. ಪ್ರಸ್ತುತಪಡಿಸಿದವರು ಉಮೇಶ್ ಎಸ್ಎಸ್. ಮುಂದಿನ ವಾರ ಇದೇ ಸಮಯಕ್ಕೆ ಉದಯರಾಗ ಕಾದಂಬರಿಯ ಬಾನುಲಿ ಓದಿನ ಹದಿಮೂರನೇ ಕಂತು ಪ್ರಸಾರವಾಗಲಿದೆ. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಮೈಸೂರು ಕೇಂದ್ರದ ಯೂಟ್ಯೂಬ್ ಚಾನೆಲ್ನಲ್ಲೂ ಕೇಳಬಹುದು.